ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬಂದಿರುವಂತ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅಪ್ಡೇಟ್ಗಳು ಬಂದಿದ್ದಾವೆ. ನಿನ್ನೆ ಅಂತಂದ್ರೆ ಮೊನ್ನೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್ಗಳು, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗದಲ್ಲಿ ನಿನ್ನೆ ವಿಡಿಯೋ ಬಂದಿದೆ. ಸುಮಾರು ಜನ ಈಗಾಗಲೇ ನೋಡಿದಿರಿ, ಇನ್ನು ಹಲವು ಜನ ನೋಡಿಲ್ದೇ ಇರಬಹುದು. ಅದರ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ, ಇದನ್ನು ಕೂಡ ಒಂದ್ಸಲ ನೋಡಬಹುದು. ಇನ್ವೆಸ್ಟರ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದೀನಿ ಆ ವಿಡಿಯೋದಲ್ಲೂ ಕೂಡ, ಸೊ ಒಂದ್ಸಲ ನೋಡಬಹುದು. ನಂತರ ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಬಂದು ಬಿ ಎಚ್ ಇ ಎಲ್. ನಿನ್ನೆ ಅಂತೂ ಅಂದ್ರೆ ಶುಕ್ರವಾರ ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯು ಸ್ಟಾಕ್ ಗಳು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು ಶುಕ್ರವಾರದ ಸೆಷನ್ ಅಲ್ಲಿ. ಸೊ ಅದೇ ರೀತಿ ಬಿ ಎಚ್ ಇ ಎಲ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಆಕ್ಚುಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ನೋಡಬಹುದು. ಶುಕ್ರವಾರನೇ ಬಂದಂತ ಅಪ್ಡೇಟ್ ಇದು. ಬಟ್ ಟೈಮ್ ನೋಡಬಹುದು ಇಪ್ಪತ್ತೊಂದು ನಲವತ್ತಾರು, ಅಂದ್ರೆ ಒಂಬತ್ತು ಮುಕ್ಕಾಲ್ ಸಮಯಕ್ಕೆ ಕಂಪನಿ ಈ ಫೈಲಿಂಗ್ ಅನ್ನ ಮಾಡಿದೆ. ಇದರಲ್ಲಿ ಯಾವ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿತ್ತು ಅಂತ ನಾವು ನೋಡೋದಾದ್ರೆ ನೋಡಬಹುದು, receipt of notification of award from N T P C Limited. N T P C ಇಂದ ಒಂದು ಅವಾರ್ಡ್ ಸಿಕ್ಕಿದೆ. Bharat Heavy Electricals Limited has received notification of award from N T P C Limited for one into eight hundred megawatt Sipat super critical thermal power project stage three. Thermal power project ನ ಆರ್ಡರ್ ಸಿಕ್ಕಿರುವಂತದ್ದು ಎನ್ ಟಿ ಪಿ ಸಿ ಇಂದ ಬಿ ಎಚ್ ಎಲ್ ಗೆ. ಅದರ ಅಮೌಂಟ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, more than rupees six thousand one hundred crore excluding G S T. G S T ಅನ್ನು ಹೊರತುಪಡಿಸಿ ಆರ್ ಸಾವಿರದ ನೂರು ಕೋಟಿಗಿಂತ ಅಧಿಕ ಮೊತ್ತದ ಆರ್ಡರ್ ಆಗಿರುತ್ತೆ ಇದು. ಇದು ಕಂಪನಿಗೆ ಸಿಕ್ಕಿದೆ. ಇದರ ಬಗ್ಗೆ ಅಪ್ಡೇಟ್ ಅನ್ನ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿ ಎಕ್ಸ್ಚೇಂಜಸ್ ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಹಾಗೆ ಕಂಪ್ಲೀಷನ್ ನೋಡಬಹುದು by forty eight months. So ನಲವತ್ತೆಂಟು ತಿಂಗಳ ಪ್ರಾಜೆಕ್ಟ್ ಆಗಿರುತ್ತೆ ಇದು. ಅಂದ್ರೆ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸೊ ಯೂಶುವಲಿ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಕೆಲವು ಸಲ ಒಳ್ಳೆ ಪ್ರಾಜೆಕ್ಟ್ ಗಳು ಸಿಕ್ಕಾಗ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಬಟ್ ಅದರ ಲಾಭ ಕಂಪನಿಗೆ ಆಕ್ಚುಯಲ್ ಆಗಿ ಸಿಗೋದು ಖಂಡಿತ ಅದು ಲಾಂಗ್ ಟರ್ಮ್ ಅಲ್ಲಿ. ಅಂದ್ರೆ ಒನ್ಸ್ ಕಂಪನಿಯ ಕೆಲಸ ಶುರುವಾಯ್ತು ಅಂತಂದ್ರೆ ಕೆಲಸ ಆದಂಗ ಆದಂಗೆ ಪೇಮೆಂಟ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಆಗ ಕಂಪನಿಯ ಬಿಸ್ನೆಸ್ಗೆ ಅದು ಆಡ್ ಆಗುತ್ತೆ, ಕ್ವಾರ್ಟರ್ಲಿ ರಿಸಲ್ಟ್ಸ್ ಅಲ್ಲಿ ಕಂಡು ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಆಗ ಆಕ್ಚುಯಲ್ ಬೆನಿಫಿಟ್ ಆಗೋದು. ಬಟ್ ನ್ಯೂಸ್ ಅನ್ನ ನೋಡಿದಾಗ ಸ್ಟಾಕ್ ಅಪ್ರಿಶಿಯೇಟ್ ಕೂಡ ಆಗ್ಬೋದು. ಅಂತ ಸಮಯದಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಅಪ್ರಿಶಿಯೇಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ ತೊಂಬತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and thirteen percent returns ಅನ್ನ ಕೊಟ್ಟಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಮೇ ಟ್ವೆಂಟಿ ಟ್ವೆಂಟಿ ಫೋರ್ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇತ್ತು. ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ. ಸೊ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಬರ್ಬೋದು. ನೋಡಬಹುದು, ಟ್ವೆಂಟಿ ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಸೊ ಹಾಗೆ ಇದೊಂದು ಪಿ ಎಸ್ ಯು ಸ್ಟಾಕ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಕರೆಕ್ಷನ್ ಕೂಡ ಕಂಡು ಬರಬಹುದು. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ನಾನೂರ ಮೂವತ್ತೊಂದು ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಅಂತ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರು ಕೂಡ ಅದೇ ರೀತಿ ಇದೆ. ನಾವು ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ ನಾನು. ಅಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ. ಅಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲದೆ ಇರೋದ್ರಿಂದನೇ ಇಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು. ಸೊ ಇತ್ತೀಚೆಗೆ ಎಲ್ಲ ಪಿ ಎಸ್ ಯು ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಬೂಮ್ ಕಂಡು ಬರ್ತಿರೋದ್ರಿಂದ ಇದರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗೆ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಿದಾವೆ. ಅವುಗಳ ರೆವಿನ್ಯೂ ಸ್ಟಾರ್ಟ್ ಆದ್ರೆ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಜೊತೆಗೆ ಸದ್ಯದ ಮಟ್ಟಿಗೆ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ wait and watch policy better ಅಂತ ಈ ಹಿಂದೆನೆ ಹೇಳಿದೀನಿ. ಸೊ ಈ ಸ್ಟಾಕ್ ಅಲ್ಲೂ ಕೂಡ ಸದ್ಯದ ಮಟ್ಟಿಗೆ ಹೊಸ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಹೋಗದೆ ವೈಟ್ ಮಾಡೋದು ಬೆಟರ್ ಡಿಸಿಷನ್ ಆಗ್ಬೋದು. ಕಾರಣ ಈಗಾಗಲೇ ಲಾಸ್ಟ್ ಒನ್ ಇಯರ್ ಅಲ್ಲಿ more than hundred percent jump ಆಗಿರೋದ್ರಿಂದ ನೆಕ್ಸ್ಟ್ ಸ್ವಲ್ಪ ದಿನ ಕನ್ಸಾಲಿಡೇಟ್ ಕೂಡ ಆಗ್ಬೋದು, ಸ್ವಲ್ಪ ಕರೆಕ್ಷನ್ ಕೂಡ ಆಗ್ಬೋದು. ಈಗಾಗಲೇ ಟ್ವೆಂಟಿ ಪರ್ಸೆಂಟ್ ಡೌನ್ ಇದೆ, ಸೇಮ್ ರೇಂಜ್ ಅಲ್ಲಿ ಕೂಡ ಟ್ರೇಡ್ ಆಗ್ಬೋದು ಅಥವಾ ಇನ್ನು ಕರೆಕ್ಷನ್ ಕೂಡ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಳೋದು ಬೆಟರ್ ಅನ್ಸುತ್ತೆ ಪಿ ಎಸ್ ಯು ಕಂಪನಿಗಳಲ್ಲಿ ಆಸ್ ಆಫ್ now. Interest ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ನಂತರ ಎರಡನೇ ಸ್ಟಾಕ್ ಗೆ ಬರೋದಾದ್ರೆ ಅದು ವೋಡಾಫೋನ್ ಐಡಿಯಾ. ಮೊನ್ನೆ ನ್ಯೂಸ್ ಅನ್ನ ನೋಡಿದ್ರಿ ನೀವು, ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಅದರಲ್ಲಿ ವೋಡಾಫೋನ್ ಐಡಿಯಾ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಒಂದ್ಸಲ ವಿಡಿಯೋ ನೋಡಿ, ಅದು ಯಾವ್ದು ಅಂತ ನಾವು ಒಂದ್ಸಲ ನೋಡೋದಾದ್ರೆ ಇಲ್ಲಿದೆ ನೋಡಬಹುದು. ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಇಪ್ಪತ್ತು ಪರ್ಸೆಂಟ್ ಕ್ರಾಶ್. ವೋಡಾಫೋನ್ ಐಡಿಯಾದ ಬಗ್ಗೆ ನಾನು ಕವರ್ ಮಾಡಿದ್ದೆ. Actually A G R dues ಬಗ್ಗೆ ಸುಪ್ರೀಂ ಕೋರ್ಟ್ ಇಂದ ಒಂದು ನ್ಯೂಸ್ ಬಂದಿತ್ತು, ಅದನ್ನ ಕವರ್ ಮಾಡಿದ್ದೆ, ಆಗ ಡೀಟೇಲ್ ಆಗಿ ಕವರ್ ಮಾಡಿದ್ದೆ. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಆ ಒಳ್ಳೆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Vodafone Idea inks three point six billion dollar four G network expansion, five G roll out deal with Nokia, Ericsson, Samsung. Nokia, Ericsson ಹಾಗೂ ಸ್ಯಾಮ್ಸಂಗ್ ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಮೂರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಒಪ್ಪಂದ ಇದು. Three point six billion dollar ಅಂದ್ರೆ ನಾವು ಒಂದ್ಸಲ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಕರೆಂಟ್ ಪ್ರೈಸ್ ಏನಿದೆ ರುಪೀಸ್ ಟು ಡಾಲರ್ ನೋಡಬಹುದು, ಅರೌಂಡ್ ಮೂವತ್ತು ಸಾವಿರ ಕೋಟಿ ಒಪ್ಪಂದ ಆಗಿರುತ್ತೆ ಇದು. Three point six billion dollar ಅಂದ್ರೆ ರುಪೀಸ್ ಅಲ್ಲಿ ಹೇಳೋದಾದ್ರೆ ಮೂವತ್ತು ಸಾವಿರ ಕೋಟಿ. ಎಷ್ಟು ದೊಡ್ಡ ಒಪ್ಪಂದವನ್ನ ಕಂಪನಿ ಮಾಡ್ಕೊಂಡಿದೆ ಫೋರ್ ಜಿ ನೆಟ್ವರ್ಕ್ ಎಕ್ಸ್ಪಾನ್ಷನ್ ಗೆ ಸಂಬಂಧಪಟ್ಟಂತೆ ಹಾಗೂ ಫೈವ್ ಜಿ ರೋಲ್ ಔಟ್ ಗೆ ಸಂಬಂಧಪಟ್ಟಂತೆ. ಸೊ BIG NEWS ಅಂತಾನೆ ಹೇಳ್ಬೋದು ವೋಡಾಫೋನ್ ಐಡಿಯಾಗೆ. ಯಾಕಂದ್ರೆ ಸದ್ಯದ ಮಟ್ಟಿಗೆ ಸ್ಟಾಕ್ ಅಂತೂ ಸ್ಟ್ರಗಲ್ ಮಾಡ್ತಿದೆ, ಸರ್ವೈವಲ್ಗೋಸ್ಕರ ಫೈಟ್ ಮಾಡ್ತಿದೆ ಕಂಪನಿ. ನಾನು ಮೊನ್ನೆ ಕೂಡ ರಿಪೀಟ್ ಮಾಡಿದೀನಿ, I C U ಇರುವಂತ ಪೇಷಂಟ್ ತರ ಈ ಸ್ಟಾಕ್ ಅಂತ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ರೀತಿ ಒಪ್ಪಂದಗಳು ಖಂಡಿತ ಕಂಪನಿಗೆ ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಕಂಪನಿಲಿ ಆಸ್ ಆಫ್ now ಇರುವಂತ ಸಮಸ್ಯೆ ಏನಂತಂದ್ರೆ ಕಂಪನಿಯ ನೆಟ್ವರ್ಕ್. ನಾವು ರೂರಲ್ ಸೈಡ್ ಏನಾದ್ರೂ ಬಂದ್ರೆ ಪ್ರಾಪರ್ ಆಗಿ ನೆಟ್ವರ್ಕ್ ಇರೋದಿಲ್ಲ. ಈವನ್ ಸಿಟಿನಲ್ಲೇ ಸುಮಾರು ಏರಿಯಾಗಳು ಪ್ರಾಪರ್ ಆಗಿ ನೆಟ್ವರ್ಕ್ ಇರೋದಿಲ್ಲ ವೋಡಾಫೋನ್ ಐಡಿಯಾ ಕೇಸಲ್ಲಿ. ಅದೇ ಬಿಗ್ ಥ್ರೆಟ್ ಈ ಕಂಪನಿಗೆ ಆಗಿರೋದು. So first company network expansion ಮಾಡ್ಕೊಳ್ತು ಅಂತಂದ್ರೆ ಕಂಪನಿ ಸರ್ವೈವ್ ಆಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ.
ಹಾಗಾಗಿ ಕಂಪನಿ ಕೂಡ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ ಅಂತ ಹೇಳ್ಬೋದು. ಇನ್ ಕೇಸ್ ಒಳ್ಳೆ ಪ್ರಮಾಣದಲ್ಲಿ ಕಂಪನಿ ನೆಟ್ವರ್ಕ್ ಎಕ್ಸ್ಪಾನ್ಷನ್ ಮಾಡಿಕೊಂಡು ಕಸ್ಟಮರ್ಸ್ ಸಮಸ್ಯೆಗಳನ್ನ ಪರಿಹರಿಸಿದ್ರೆ ಬಹುಶಃ ಕಂಪನಿ ಕಮ್ ಬ್ಯಾಕ್ ಅನ್ನ ಮಾಡಬಹುದು. ಹಾಗೆ ಈಗಾಗಲೇ ನಿಮಗೆ ಗೊತ್ತಿದೆ, ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ರಿಲಯನ್ಸ್ ಜಿಯೋ ಹಾಗೂ ಏರ್ಟೆಲ್ ಫೈವ್ ಜಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಗಳನ್ನ ಈಗಾಗಲೇ ಮಾಡಿದೆ. ಈ ಕಂಪನಿ ಇನ್ನು four G network expansion plan ಮಾಡಿದೆ. ಹಾಗೆ ಫೈವ್ ಜಿ ರೋಲ್ ಔಟ್ ಗೆ ಪ್ಲಾನ್ ಮಾಡ್ತಾ ಇದೆ. ಸ್ವಲ್ಪ ಹಿಂದೆ ಬಿದ್ದಿದೆ, ಪರವಾಗಿಲ್ಲ. ಬಟ್ ಅದನ್ನ ಸಕ್ಸಸ್ಫುಲ್ ಆಗಿ ಕಂಪನಿ ಅಚೀವ್ ಮಾಡಿದ್ರೆ ಆಗ ಖಂಡಿತ ಕಂಪನಿಗೆ ಸರ್ವೈವಲ್ಗೆ ಅಥವಾ I C ಇರುವಂತಹ ಪೇಷಂಟ್ಗೆ ಆಕ್ಸಿಜನ್ ಸಿಕ್ಕಾಗುತ್ತೆ. ಜೊತೆಗೆ ದೊಡ್ಡ ದೊಡ್ಡ ಕಂಪನಿಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಅದು ಕೂಡ ಪ್ಲಸ್ ಪಾಯಿಂಟ್ ಆಗಿ ಕನ್ವರ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಸಿಇಒ ಅವರು ಹೇಳಿರುವಂತದ್ದನ್ನು ನೋಡಬಹುದು. "We are committed to investing in emerging network technologies to provide a best in class experience to our customers. We have kicked off the investment cycle." ಇದನ್ನ ಹೇಳಿದ್ದಾರೆ. Big win for Nokia and Ericsson. ಯಾಕೆಂತಂದ್ರೆ ಕಂಪನಿಗಳ ಜೊತೆ ವೋಡಾಫೋನ್ ಐಡಿಯಾದ ಲಾಂಗ್ ಟರ್ಮ್ ಪಾರ್ಟ್ನರ್ಶಿಪ್ ಇತ್ತು, ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಜೊತೆಗೆ ಹೊಸದಾಗಿ ಸ್ಯಾಮ್ಸಂಗ್ ಅನ್ನು ಕೂಡ ಆಡ್ ಮಾಡ್ಕೊಂಡಿದ್ದಾರೆ, ನೋಡಬಹುದು. It has also onboarded Samsung as new partner, having trialed the latest V R A N technology with telecom operators in various circles. ಇದು ಕೂಡ ಕಂಪನಿಗೆ ಅಡ್ವಾಂಟೇಜ್ ಅನ್ನ ತಂದುಕೊಡೋದಿದೆ ಮುಂದಿನ ದಿನಗಳಲ್ಲಿ. ಸೊ ಇದೆಲ್ಲ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಕಂಪನಿ ಖಂಡಿತ ಒಳ್ಳೆ ಸರ್ವಿಸ್ ಅನ್ನ ಕೊಡಬೇಕಾಗುತ್ತೆ ಕಸ್ಟಮರ್ಸ್ಗೆ. ಆಗ ಮಾತ್ರ ಸಕ್ಸಸ್ ಸಿಗಲಿಕ್ಕೆ ಸಾಧ್ಯ ಈ ಕಂಪನಿಗೆ. ಹಾಗೆ ಇನ್ ಕೇಸ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಪ್ಪತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ವೀಕ್ ವಿಡಿಯೋದಲ್ಲಿ ಖಂಡಿತ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿರೋರಿಗೆ ಖಂಡಿತ ಈ ಕಂಪನಿ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳು ಗೊತ್ತಿರುತ್ತೆ. ಸೊ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸಿಕ್ಸ್ ಅಥವಾ ಸೆವೆನ್ ಪರ್ಸೆಂಟ್ ನೆಗೆಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆಂಟಿ ನೈನ್ ಅಥವಾ ಏಯ್ಟಿ ಪರ್ಸೆಂಟ್ ರಿಟರ್ನ್ಸ್ ಇದೆ. ಬಟ್ ಹೈಲಿ ವಾಲಟೈಲ್ ಇದೆ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಕಡಿಮೆ ಇರೋದ್ರಿಂದ ಆಪರೇಟರ್ಸ್ ಈಸಿಯಾಗಿ ಪಂಪ್ ಅಂಡ್ ಡಂಪ್ ಮಾಡ್ತಾ ಇರ್ತಾರೆ. ನೋಡಬಹುದು, ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಮಾರ್ಚ್ ಟ್ವೆಂಟಿ ಟ್ವೆಂಟಿ ತ್ರೀ ವರೆಗೂ ಅರವತ್ತೈದು ಪರ್ಸೆಂಟ್ ಸ್ಟಾಕ್ ಡೌನ್ ಆಗಿತ್ತು. ಆನಂತರ ಕಮ್ ಬ್ಯಾಕ್ ಮಾಡ್ತು. ಹಾಗೆ ಇತ್ತೀಚಿನ ಬ್ಯಾಡ್ ನ್ಯೂಸ್ಗಳು ಸ್ವಲ್ಪ ಕೆಳಗಡೆ ತಗೊಂಡೋಗಿದಾವೆ ಅಂತ ಹೇಳ್ಬೋದು. ಇತ್ತೀಚಿನ ಹೈಯಿಂದ ನೋಡಬಹುದು, ಈಗಲೂ ಕೂಡ ನಲವತ್ತು ಪರ್ಸೆಂಟ್ ಅಥವಾ ಮೋರ್ ದನ್ ನಲವತ್ತು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ left to right down side ಇದೆ ಕಂಪನಿಯ ಚಾರ್ಟ್, ಅದನ್ನ ನೀವು ಇಲ್ಲಿ ನೋಡಬಹುದು. ಇದಕ್ಕೆ ಕಾರಣನೇ ಕಂಪನಿಯ ಪರ್ಫಾರ್ಮೆನ್ಸ್, ಅಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬಂದ್ರೆ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಮಾಡದೆ ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಕಂಪನಿಯ ಬಿಸ್ನೆಸ್ ಅಲ್ಲಿ ಗ್ರೋತ್ ಕಂಡು ಬರಬೇಕು. ಆಗ ಮಾತ್ರ ನಾವು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಕಂಪನಿಯಲ್ಲಿ. ಇಲ್ಲ ಅಂದ್ರೆ ಖಂಡಿತ ನ್ಯೂಸ್ ಬೇಸ್ಡ್ ರ್ಯಾಲಿ ಯಾವತ್ತು ಸಸ್ಟೈನ್ ಆಗೋದಿಲ್ಲ. ಇವತ್ತಲ್ಲ ನಾಳೆ ಸ್ಟಾಕ್ ಬಿದ್ದೇ ಬೀಳುತ್ತೆ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಇಂಪ್ಯಾಕ್ಟ್ ಆಗಿಲ್ಲ ಅಂದ್ರೆ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಕಂಪನಿ ಸರ್ವೈವಲ್ ಆಗುತ್ತೆ. ಬಿಸ್ನೆಸ್ ಹಾಳಾಗ್ತಿದ್ಯಾ, ಸರ್ವೈವ್ ಆಗಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಸೊ ಕಂಪನಿ ಬಿಸ್ನೆಸ್ ಅನ್ನ ಬೆಳೆಸಲಿಕ್ಕೆ ಪ್ರಯತ್ನ ಅಂತೂ ಮಾಡ್ತಾ ಇದೆ. ಬಟ್ ಅದರಲ್ಲಿ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಅದಕ್ಕೆ ಕಾಲನೇ ಉತ್ತರ ಹೇಳಬೇಕಾಗುತ್ತೆ. ಹಾಗೆ ಇನ್ ಕೇಸ್ ಈ ಕಂಪನಿಯಲ್ಲಿ ನೀವು ಇನ್ವೆಸ್ಟ್ ಮಾಡಲೇಬೇಕು ಅಂದ್ರೆ, ನಾನೀಗಾಗಲೇ ಸಾಕಷ್ಟು ಸಲ ಹೇಳೋ ಹಾಗೆ ಕಳ್ಕೊಳಕ್ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನೇ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಅದಕ್ಕಿಂತ ಹೆಚ್ಚು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಫೈನಲ್ ಡಿಸಿಷನ್ ನಿಮ್ಮದು. ಅವಾಯ್ಡ್ ಮಾಡಿದ್ರು ಕೂಡ ಬೆಟರ್. ಬೇರೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದು ಕೂಡ ಬೆಟರ್ ಡಿಸಿಷನ್ ಆಗ್ಬೋದು. ಬಟ್ ಈ ಕಂಪನಿ ಕಮ್ ಬ್ಯಾಕ್ ಮಾಡ್ಬೋದು ಅನ್ನುವಂತ ಹೋಪ್ ಇರುವಂತವ್ರು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಕಡಿಮೆ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿ, ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡಬೇಡಿ. ನಾನಂತೂ ಯಾವ್ದನ್ನು ರೆಕಮೆಂಡ್ ಮಾಡೋದಿಲ್ಲ, ಬಟ್ ಪಾಸಿಬಿಲಿಟೀಸ್ ಅನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಫೈನಲ್ ಡಿಸಿಷನ್ ನಿಮ್ದಾಗಿರ್ಲಿ. ಸೊ ಒಪ್ಪಂದವಂತೂ ಬಿಗ್ ಆಗಿದೆ, ಮೂವತ್ ಸಾವಿರ ಕೋಟಿ ಅಂತಂದ್ರೆ ಸಣ್ಣ ಅಮೌಂಟ್ ಅಲ್ಲ. ನೋಡೋಣ ಎಷ್ಟರ ಮಟ್ಟಿಗೆ ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.